ಚಳಿ ಇರೋದ್ರಿಂದ ಅವ್ರಿಗೆ ಬೆಚ್ಚಗೆ ಇರುವಂಥದ್ದು, ಅವರು ಹೆಚ್ಚು ಜನಸಂದಣಿ ಜಾಗದಲ್ಲಿ ಓಡಾಡ್ತಾ ಇರುವಂಥದ್ದು, ಅನ್ನೆಸರಿ ಟ್ರಾವೆಲ್ ಮಾಡದೆ ಮಾಡಬಾರದು, ಅವಾಯ್ಡ್ ಮಾಡೋವಂಥದ್ದು, ಇದನ್ನ ತುಂಬ ಸ್ಪೆಸಿಫಿಕ್ ಆಗಿ ಈ ಗೈಡ್ಲೈನ್ಸಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಕೊಟ್ಟಿದೆ. ಮತ್ತು ಎನಿ ರೆಸ್ಪಿರೇಟರಿ ಸಿಂಪ್ಟಮ್ಸ್ ಅಂದರೆ ಫೀವರ್ ಇರ್ಬೋದು, ಕೋಲ್ಡ್ ಇರ್ಬೋದು, ಕಾಫ್ ಇರ್ಬೋದು, ಅಂಥವರು ಚಳಿ ಇರೋದ್ರಿಂದ ಅವ್ರಿಗೆ ಬೆಚ್ಚಗೆ ಇರುವಂಥದ್ದು, ಅವರು ಹೆಚ್ಚು ಜನಸಂದಣಿ ಜಾಗದಲ್ಲಿ ಓಡಾಡ್ತಾ ಇರುವಂಥದ್ದು, ಅನ್ನೆಸರಿ ಟ್ರಾವೆಲ್ ಮಾಡದೆ ಮಾಡಬಾರದು, ಅವಾಯ್ಡ್ ಮಾಡೋವಂಥದ್ದು, ಇದನ್ನ ತುಂಬ ಸ್ಪೆಸಿಫಿಕ್ ಆಗಿ ಈ ಗೈಡ್ಲೈನ್ಸಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಕೊಟ್ಟಿದೆ. ಮತ್ತು ಎನಿ ರೆಸ್ಪಿರೇಟರಿ ಸಿಂಪ್ಟಮ್ಸ್ ಅಂದರೆ ಫೀವರ್ ಇರ್ಬೋದು, ಕೋಲ್ಡ್ ಇರ್ಬೋದು, ಕಾಫ್ ಇರ್ಬೋದು, ಅಂಥವರು ನಾವು ಮೊದಲನೇದಾಗಿ ಕೋಟೆ ಮತ್ತು ಸರಗೂರು ತಾಲೂಕು ಎರಡರಲ್ಲೂ ಸುಮಾರು ನಾವು ಏನು 20 ಆಸ್ಪತ್ರೆಗಳಿವೆ, ಎಲ್ಲ ಆಸ್ಪತ್ರೆಗಳಲ್ಲೂ ನಾವೀಗ ಅಗತ್ಯ ಔಷಧಿ ಇರ್ಬೋದು, ಆಕ್ಸಿಜನ್ ಕಾನ್ಸಂಟ್ರೇಟರ್ ಇರ್ಬೋದು, ಮತ್ತು ಪಲ್ಸ್ ಆಕ್ಸಿಮೀಟರ್ ಇರ್ಬೋದು, ಥರ್ಮಲ್ ಸ್ಕ್ಯಾನರ್ ಇರ್ಬೋದು, ಎಲ್ಲವನ್ನ ಮತ್ತು ಎಮರ್ಜೆನ್ಸಿ ಡ್ರಗ್ಸ್ ಇಷ್ಟನ್ನು ನಾವು ಈಗ ಪ್ರೊಕ್ಯೂರ್ ಮಾಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನದಂತೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಎಲ್ಲ ಇದನ್ನು ನಾವು ಈಗ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಿ.
ಇದರ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಕೆಲವೊಂದು ಸಾರ್ವಜನಿಕರಿಗೆ ಹೇಳುವಂತ ಮಾಹಿತಿಗಳು ಏನೇನಪ್ಪಾ ಅಂತಂದ್ರೆ, ಯಾರು 60 ವರ್ಷ ದಾಟಿರುತ್ತೋ ಅವರು ಇಲ್ಲಿ ಜನಸಂದಣಿ ಇದ್ದಾಗ ಹೋದಾಗ, ಸಭೆ ಸಮಾರಂಭಗಳಿಗೆ ಹೋದಾಗ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಇಂದ ಒಂದು ಆದೇಶ ಆಗಿರ್ತಕ್ಕಂಥದ್ದು. ಎರಡನೇದು ಬಂದು ಯಾರಿಗೆ ಜ್ವರ, ಕೆಮ್ಮು, ನೆಗಡಿ ಮತ್ತೆ ಉಸಿರಾಟ ಸಮಸ್ಯೆಗಳೇನಾದ್ರು ಕಂಡು ಬಂದಾಗ ಅವ್ರಿಗೆ ಸಹ ನಾನು ತಕ್ಷಣವೇ ಅವರಿಗೆ ನಾವು ಮಾಸ್ಕ್ ಅನ್ನ ಹಾಕೊಳ್ಳಿ ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ಸೂಚನೆಯನ್ನ ಕೊಡ್ಬೇಕಾಗ್ತದೆ. ಜಾಸ್ತಿ ಸಮಸ್ಯೆ ಬಂದಾಗ ನಿಯರೆಸ್ಟ್ ಹತ್ತಿರವಾದಂತಹ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ನಾವು ಅವ್ರಿಗೆ ರೆಫರ್ ಮಾಡ್ಬೇಕಾಗ್ತದೆ. ಅದಲ್ಲದೆ ನಾವು ಆ ರೀತಿಯ ಸಿಂಪ್ಟಮ್ಸ್ ಏನಾರ ಬಂದಾಗ, ಯಾಗಾಗಿ ನಾವು ಮತ್ತೆ ಕೋವಿಡ್-19 ಇದ್ದಾಗ ಹೇಳಿದ್ವಿ, ಕೈನ ಕ್ಲೀನ್ ಆಗಿ ಸ್ವಚ್ಛಗೊಳಿಸ್ಬೇಕು, ನಾವು ಸ್ವಚ್ಛವಾಗಿರ್ಬೇಕು ಅಂತಕ್ಕಂಥ. ಅದೇ ಸೇಮ್ ಕಂಟಿನ್ಯೂಸ್ ಆಗಿ ಉತ್ತಮ ವೈಯಕ್ತಿಕ ಸ್ವಚ್ಛತೆ, ಆಗ ಕೈಗಳನ್ನ ಸೋಪು ಮತ್ತು ನೀರನ್ನು ತೊಳೆದುಕೊಳ್ಳೋದು, ಇಂಥದನ್ನ ನಾವು ಅವರಿಗೆ ಮನವರಿಕೆ ಮಾಡಿಸ್ಬೇಕು ಪಬ್ಲಿಕ್ ಜನರಿಗೆಲ್ಲರಿಗೂ ಸಹ.